ಕಲಿಯುಗದಲ್ಲಿ ಕಾಯುವ ದೇವರು ಕೂಡ ದುಷ್ಟ ಮನುಷ್ಯರಿಂದ ಅವಿತು ಕುಳಿತುಕೊಳ್ಳುವ ಕಾಲ ಎದುರಾಗಿದೆ. ಮನುಷ್ಯನ ಕರ್ಮಗಳಿಗೆ ತಕ್ಕ ಫಲ ನೀಡುವ ಶನಿ ಮಹಾತ್ಮ ಹಾಗೂ ವಿಘ್ನ ವಿನಾಶಕ ಗಣಪನಿಗೂ ಈಗ ಕಳ್ಳರ ಕಾಟ ಎದುರಾಗಿದ್ದು, ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಎರಡು ದೇವಾಲಯಗಳಲ್ಲಿ ಕಳ್ಳರು ಬೀಗ ಮುರಿದು ಹುಂಡಿ ಕಳವು ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಶನೇಶ್ವರ ಸ್ವಾಮಿ ದೇವಾಲಯ ಹಾಗೂ ಗಣಪತಿ ದೇಗುಲದಲ್ಲಿ ಮಂಗಳವಾರ ತಡರಾತ್ರಿ ಕಳ್ಳತನವಾಗಿದ್ದು, ಪಟ್ಟಣದಲ್ಲಿ ಕೈಚಳಕ ತೋರ್ತಿದ್ದ ಕಳ್ಳರು ಈಗ ಗ್ರಾಮಾಂತರ ಪ್ರದೇಶಗಳಲ್ಲಿ ಸಕ್ರಿಯರಾಗಿರುವುದು ಗ್ರಾಮಸ್ಥರಲ್ಲಿ ಆತಂಕ ತಂದೊಡ್ಡಿದೆ. ಚೆನ್ನಾಂಜಯ್ಯನ ಹುಂಡಿ ಹಾಗೂ ಯಡಹುಂಡಿ ಗ್ರಾಮದ ಶನೀಶ್ವರ ಸ್ವಾಮಿ ಹಾಗೂ ಗಣಪತಿ ದೇವಸ್ಥಾನದ ಬಾಗಿಲು ಮೀಟಿದ ಕಳ್ಳರು ಸಂಗ್ರಹವಾಗಿದ್ದ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಹಣವಿದ್ದ ಹುಂಡಿಗಳನ್ನ ಕದ್ದೊಯ್ದಿದ್ದಾರೆ. ಎಂದಿನಂತೆ ದೇವಸ್ಥಾನಕ್ಕೆ ಅರ್ಚಕರು ಆಗಮಿಸಿದ ವೇಳೆ ಪ್ರಕರಣ ಬೆಳಕಿಗೆ ಬಂದಿದ್ದು, ರಾತ್ರೋರಾತ್ರಿ ಹುಂಡಿ ಕದ್ದೊಯ್ದ ಕಳ್ಳರು ಗ್ರಾಮದ ಸನಿಹದ ಸೇತುವೆ ಬಳಿ ಒಡೆದ ಹುಂಡಿಗಳನ್ನ ಬಿಸಾಡಿ ತೆರಳಿದ್ದಾರೆ. ಘಟನಾ ಸಂಬಂಧ ಸ್ಥಳಕ್ಕಾಗಮಿಸಿದ ತೆರಕಣಾಂಬಿ ಪೊಲೀಸರು ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಒಟ್ನಲ್ಲಿ ಕಳ್ಳರ ಹಾವಳಿಯಿಂದ ದೇವರಿಗೂ ಮುಕ್ತಿ ಇಲ್ಲ ಎಂಬುದು ಮಾತ್ರ ಶೋಚನೀಯ ಸಂಗತಿಯಾಗಿದೆ.
ನಡೆದಿರೋ ಘಟನೆ. ಡೋರ್ ಹೊಡೆದಿದ್ದಾರೆ, ಅಲ್ಲಿ ದುಡ್ಡು ಗಿಡ್ಡು ಏನು ಸಿಕ್ಕಿಲ್ಲ. ಗಂಟೆ ಇತ್ತು, ಗಂಟೆ ಅಲ್ಲೇ ಬೂಟ್ ಹೋಗಿದೆ. ದೀಪದ ಕಂಬ ಇತ್ತು, ಅದನ್ನು ಅಲ್ಲೇ ಬಿಟ್ಬಿಟ್ಟು ಹೋಗಿದ್ದಾರೆ. ಜ- ಎಡೆ ಜಾತ್ರೆ ಇರೋದ್ರಿಂದ ಜನಸಂಖ್ಯೆ ನೋಡ್ಬಿಟ್ಟು ದುಡ್ಡಿದೆ ಅಂದ್ಬಿಟ್ಟು ನುಗ್ಗಿದ್ದಾರೆ ಅಷ್ಟೇ, ದುಡ್ಡು ಇರಲಿಲ್ಲ. ರಾತ್ರಿ ಒಂದು ಮೂರು ಮೂರುವರೆ
ಏ ಏಳುವರೆ.
ಹೊಡೆದಾಕಿದ್ದಾರೆ. ಇದು ಹೆಚ್ಚು ಕಮ್ಮಿ ಮೂರು ನಾಲ್ಕರಿಂದ ಐದು ಜನ ಮಾಡೋ ಅಂಥ ಕೆಲಸಗಳಿದು. ಪಕ್ಕದಲ್ಲಿ ಎರಡು ದಿವಸ ಆಗಿದೆ.